ಶ್ರೇಯಸ್ ಅಯ್ಯರ್ ಆರ್ಭಟ, ಮುಂಬೈ ಧೂಳಿಪಟ. ಸೋತಿದ್ದ ಪಂದ್ಯವನ್ನು ಗೆದ್ದ ಪಂಜಾಬ್. ಪಂಜಾಬ್ ಈಗ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. IPL 2025ನಲ್ಲಿ ಪಂಜಾಬ್ ತಂಡ ಚೆನ್ನಾಗೇ ಆಡಿದೆ. ನಿನ್ನೆ ಕೂಡ ಸೂಪರಾಗಿ ಆಡ್ತು. ಕ್ವಾಲಿಫೈಯರ್ 2ನಲ್ಲಿ ಪಂಜಾಬ್ ತಂಡ ಆರ್ಭಟ ಸಖತ್ತಾಗಿತ್ತು. ಮೊದಲು ಬ್ಯಾಟಿಂಗ್ ಮಾಡಿದ್ದ ಮುಂಬೈ 203 ರನ್ನ ಹೊಡಿತಾರೆ. ಟಾರ್ಗೆಟು ದೊಡ್ಡದಾಗೇ ಇತ್ತು. ಸೂರ್ಯಕುಮಾರ್ ಯಾದವ್ 44, ತಿಲಕ್ ವರ್ಮಾ 44, ಜಾನಿ ಬೋಯಿಸ್ಟೋ 38. ಚೆನ್ನಾಗೇ ಬೌಲಿಂಗ್ ಮಾಡಿದ್ದು ಒಮಾರ್ ಜಾಯಿ, ಮಾರ್ಕಸ್ ಸ್ಟೋನಿಸ್, ಕೈಲಿ ಜೈಮಿನ್ಸನ್. ಉತ್ತರ ಕೊಟ್ಟಿದ್ದು ಪಂಜಾಬ್ ತಂಡ. 19ನೇ ಓವರಲ್ಲಿ ಪಂದ್ಯವನ್ನು ಮುಗಿಸ್ತಾರೆ. 207 ರನ್ಸ್ನ ಹೊಡಿತಾರೆ. ಇದಕ್ಕೆ ಪ್ರಮುಖ ಕಾರಣ ಶ್ರೇಯಸ್ ಅಯ್ಯರ್. 41 ಬಾಲ್ಗೆ 87. ಶ್ರೇಯಸ್ ಅಯ್ಯರ್ ಆರ್ಭಟಕ್ಕೆ ಧೂಳಿಪಟ ಆಗಿದ್ದು Mumbai Indians. ನೇಹಲ್ ವಧೇರಾ 48, ಜಾಸ್ ಇಂಗ್ಲಿಸ್ 38. ಆ ಕಡೆ ಚೆನ್ನಾಗಿ ಬೌಲಿಂಗ್ ಮಾಡಿದ್ದು ಯಾರೂ ಕೂಡ ಇಲ್ಲ ಅಂತ ಹೇಳ್ಬೋದು. ಬೂಮ್ರಾ ಕೂಡ ಚೆನ್ನಾಗಿ ಬೌಲಿಂಗ್ ಮಾಡಿಲ್ಲ. ಸಖತ್ತಾಗಿತ್ತು ಗುರು ಮ್ಯಾಚು. ಸ್ಟಾರ್ಟ್ ಆಗಿದ್ದು ಲೇಟು, ಮಳೆ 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 ಅಂತ ನನಗೆ ಗೊತ್ತಿತ್ತು ಪಂಜಾಬ್ ತಂಡ ಗೆಲ್ಲುತ್ತೆ ಅಂತ. ಪಂಜಾಬ್ ತಂಡ ಟಾಸ್ನ ಗೆದ್ದು ಚೇಸಿಂಗ್ನ ಮಾಡ್ತು, ಅಲ್ಲಿ ಗೆದ್ಕೊಂಡಿದೆ. ಸ್ಕೋರ್ ಕಾರ್ಡ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಸಖತ್ತಾಗಿ ಆಡಿದೆ ಪಂಜಾಬ್ ಅಂತ. ಪಂಜಾಬು RCB ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಫೈನಲ್ನಲ್ಲಿ ಗೆಲ್ಲೋದು ಯಾರು? ಯಾರು ಗೆದ್ದರೂ ಕೂಡ ನ್ಯೂ ಚಾಂಪಿಯನ್ಸ್ ಆಗ್ತಾರೆ IPLನಲ್ಲಿ. RCB ತಂಡ ಗೆಲ್ತಾರ, ಪಂಜಾಬ್ ತಂಡ ಗೆಲ್ತಾರ? ನೀವೇ ಕಮೆಂಟ್ ಮಾಡಿ. ನನ್ನ ಮನಸ್ಸು ಹೇಳ್ತಿದೆ RCB. ನಾವು RCB ಪಕ್ಕ ಅಭಿಮಾನಿಗಳು. RCB ಬಲಿಷ್ಠವಾಗಿದೆ. RCB ಗೆಲ್ಲೋದಂತೂ ಗ್ಯಾರಂಟಿ, ಬರೆದಿಟ್ಕೊಳ್ಳಿ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. IPL 2025 qualifier 2 match ಮುಕ್ತಾಯವಾಗಿದೆ. ಹಾರ್ದಿಕ್ ಪಾಂಡ್ಯ ಕೊನೆಯಲ್ಲಿ ಕಣ್ಣೀರು. IPL 2025 ಅಂತೂ ಸಖತ್ತಾಗೆ ನಡೀತು.